ನಮಸ್ಕಾರ, ಜ್ಯೋತಿಷ್ಯವಾಣಿಗೆ ನನ್ನ ಆತ್ಮೀಯರೇ, ನಿಮ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ಇಂದು ನಾವು ಕೇವಲ ನಕ್ಷತ್ರಗಳ ಲೆಕ್ಕಾಚಾರವನ್ನು ನೋಡುವುದಿಲ್ಲ. ಬದಲಾಗಿ ನಿಮ್ಮ ಆತ್ಮದ, ನಿಮ್ಮ ಅಂತರಂಗದ ಒಂದು ಅತಿ ಸೂಕ್ಷ್ಮವಾದ ಆದರೆ ಅತ್ಯಂತ ಶಕ್ತಿಶಾಲಿಯಾದ ಸ್ವಭಾವದ ಬಗ್ಗೆ ಮಾತನಾಡೋಣ. ನಿಮ್ಮ ಹೃದಯ ಎಂದಾದ್ರೂ ಹೀಗೆ ಅನುಭವಿಸಿದೆಯೇ? ನಾನು ಎಲ್ಲರನ್ನೂ ಪ್ರೀತಿಸಬೇಕು, ಎಲ್ಲರನ್ನೂ ಸಂತೋಷವಾಗಿಡಬೇಕು ಎಂಬ ಒಂದು ಆಳವಾದ, ನಿರಂತರವಾದ ಹಂಬಲ ನಿಮ್ಮಲ್ಲಿದೆಯೇ? ಆದರೆ ಜೀವನದ ಒಂದು ಪ್ರಮುಖ ಘಟ್ಟದಲ್ಲಿ, ಬಹುಶಃ ನಿಮ್ಮ ವೃತ್ತಿಜೀವನದಲ್ಲಿ ಅಥವಾ ಒಂದು ಸಂಬಂಧದಲ್ಲಿ ಒಂದು ದೃಢವಾದ ಹೆಜ್ಜೆ ಇಡಬೇಕಾದಾಗ ನಿಮ್ಮ ಮನಸ್ಸು ಗೊಂದಲಕ್ಕೀಡಾಗುತ್ತದೆಯೇ? ಇಲ್ಲ ಎಂದು ಹೇಳಲು ಸಾಧ್ಯವಾಗದೆ, ಬೇಡ ಎಂದು ಸ್ಪಷ್ಟವಾಗಿ ನಿಲ್ಲಲು ಆಗದೆ, ನಿಮ್ಮ ಈ ಮೃದುತ್ವದಿಂದಲೇ ನೀವು ಹೆಚ್ಚು ನೋವು ಅನುಭವಿಸಿದ್ದೀರಾ? ನಿಮ್ಮ ಶಕ್ತಿ, ನಿಮ್ಮ ಪ್ರೀತಿ, ನಿಮ್ಮ ಗಮನ ಹತ್ತಾರು ದಿಕ್ಕುಗಳಲ್ಲಿ ಹರಿದು ಹೋಗಿ ಕೊನೆಗೆ ನಿಮಗೇ ಒಂದು ಶೂನ್ಯದ ಅನುಭವವಾಗಿದೆಯೇ? ನೀವು ಹೀಗೆ ಅನುಭವಿಸುತ್ತಿದ್ದರೆ ಇಂದಿನ ಈ ಮಾತುಗಳು ನಿಮಗಾಗಿಯೇ. ಯಾಕೆಂದರೆ ಇಂದು ನಾವು ಜ್ಯೋತಿಷ್ಯದ ಅತ್ಯಂತ ಸುಂದರವಾದ ಮೃಗಶಿರ ಎಂಬ ನಕ್ಷತ್ರದ ರಹಸ್ಯವನ್ನು ಭೇದಿಸಲಿದ್ದೇವೆ. ಈ ವಿಡಿಯೋ ನಿಮ್ಮ ಜೀವನದ ಒಂದು ದೊಡ್ಡ ಗೊಂದಲಕ್ಕೆ ಉತ್ತರ ನೀಡಬಹುದು. ಈ ಜ್ಞಾನದ ಪಯಣದಲ್ಲಿ ನೀವು ನಮ್ಮೊಂದಿಗೆ ಇರಲು ಇದೇ ಕ್ಷಣ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಮತ್ತು ನಿಮ್ಮ ಹಾಗೆಯೇ ತುಂಬಾ ಒಳ್ಳೆಯವರು ಎಂದು ಅನಿಸಿಕೊಳ್ಳುವ ನಿಮ್ಮ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ. ಯಾಕೆಂದರೆ ಒಳ್ಳೆಯವರಾಗಿ ಇರುತ್ತಲೇ ಶಕ್ತಿಶಾಲಿಯಾಗಿ ಬದುಕುವುದು ಹೇಗೆ ಎಂಬ ರಹಸ್ಯ ಅದು ಬೇರೆಯೇ ಇದೆ. ವೇದ ಜ್ಯೋತಿಷ್ಯದಲ್ಲಿ ಮೃಗಶಿರಾದ ಸಂಕೇತ ಜಿಂಕೆ, ದ ಡೌ. ಒಂದು ಕ್ಷಣ ಕಣ್ಣುಮುಚ್ಚಿ ಆ ಜಿಂಕೆಯನ್ನು ಕಲ್ಪಿಸಿಕೊಳ್ಳಿ. ಎಂತಹ ಸುಂದರ ಸೂಕ್ಷ್ಮಜೀವಿ! ಅದರ ಕಣ್ಣುಗಳಲ್ಲಿ ಒಂದು ನಿರಂತರವಾದ ಹುಡುಕಾಟವಿದೆ. ಅದು ಯಾವಾಗಲೂ ಗುಂಪನ್ನು ಬಯಸುತ್ತದೆ. ಅದಕ್ಕೆ ಒಂಟಿತನ ಆಗಿ ಬರುವುದಿಲ್ಲ. ಅದು ಅತ್ಯಂತ ಸೌಮ್ಯ, ಅಂದರೆ ಜೆಂಟಲ್ ಜೀವಿ. ನಿಮ್ಮ ಸ್ವಭಾವವೂ ಹಾಗೆಯೇ. ಪ್ರಾಚೀನ ಸೂತ್ರಗಳು ಹೇಳುವಂತೆ ಈ ನಕ್ಷತ್ರದ ಶಕ್ತಿಯಲ್ಲಿ ಸೋಮರಸವಿದೆ. ಸೋಮ ಅಂದರೆ ಚಂದ್ರನ ತಂಪು ಪೋಷಣೆ ಮಾಡುವ ಶಕ್ತಿ. ಅದಕ್ಕಾಗಿಯೇ ನೀವು ಜಗಳವನ್ನು ದ್ವೇಷಿಸುತ್ತೀರಿ, ನೀವು ಶಾಂತಿಯನ್ನ ಬಯಸುತ್ತೀರಿ, ನೀವು ಸಂಬಂಧಗಳನ್ನು ಹುಡುಕುತ್ತೀರಿ. ಇದು ನಿಮ್ಮ ವೀಕ್ನೆಸ್ ಅಲ್ಲ, ಇದು ನಿಮ್ಮ ದೈವಿಕ ಗುಣ. ಆದರೆ ಇಷ್ಟೊಂದು ದೈವಿಕ ಗುಣ, ಇಷ್ಟೊಂದು ಮೃದುತ್ವ ನಿಮ್ಮಲ್ಲಿದ್ದರೆ ಅದು ನಿಮಗೆ ಶಕ್ತಿಯ ಬದಲು ನೋವನ್ನು ಏಕೆ ಕೊಡುತ್ತಿದೆ? ಯಾಕೆಂದರೆ ಇದೇ ಗುಣದ ಹಿಂದೆ ನಿಮ್ಮೊಳಗೇ ಎರಡು ವಿರುದ್ಧವಾದ ಶಕ್ತಿಗಳು ಒಂದು ಮಹಾಯುದ್ಧವನ್ನೇ ನಡೆಸುತ್ತಿವೆ. ಆ ಎರಡು ಶಕ್ತಿಗಳು ಯಾವುದು? ನಿಮ್ಮ ಎಲ್ಲ ಗೊಂದಲಗಳ ಮೂಲ ಇಲ್ಲೇ ಇದೆ. ನಿಮ್ಮ ಒಳಗಿನ ಆ ಮಹಾಯುದ್ಧವನ್ನು ಅರ್ಥಮಾಡಿಕೊಳ್ಳಿ. ಮೊದಲನೆಯ ಶಕ್ತಿ ವಿತಾನಿ, ಅಂದರೆ ವಿಸ್ತಾರಿಸುವ ಶಕ್ತಿ. ಇದು ಮಂಜಿನ ಹಾಗೆ. ಇದಕ್ಕೆ ಒಂದೇ ಕಡೆ ಒಂದೇ ಬಾಕ್ಸ್ನಲ್ಲಿರಲು ಇಷ್ಟವಿಲ್ಲ. ನಾನು ಎಲ್ಲವನ್ನೂ ತಿಳಿಯಬೇಕು, ನಾನು ಎಲ್ಲರೊಂದಿಗೂ ಬೆರೆಯಬೇಕು, ನನ್ನ ಎಲ್ಲ ಆಯ್ಕೆಗಳನ್ನು ನಾನು ತೆರೆದಿಡಬೇಕು ಎಂಬ ಒಂದು ಅನಂತವಾದ ವಿಸ್ತಾರಗೊಳ್ಳುವ ಆಸೆ. ಇದೇ ಕಾರಣ ನೀವು ಒಂದೇ ಕೆಲಸಕ್ಕೆ ಅಂಟಿಕೊಳ್ಳುವುದಿಲ್ಲ, ನೀವು ಒಂದೇ ವಿಷಯವನ್ನು ಓದುವುದಿಲ್ಲ, ನಿಮಗೆ ಎಲ್ಲದರಲ್ಲೂ ಆಸಕ್ತಿ.
ಎರಡನೆಯ ಶಕ್ತಿ ವಯಂತಹ, ಅಂದರೆ ಹೆಣೆಯುವ ಶಕ್ತಿ. ಇದು ಸಂಬಂಧಗಳನ್ನು ಹೆಣೆಯುವ ಆಸೆ. ನನಗೊಂದು ಆಳವಾದ, ಅರ್ಥಪೂರ್ಣವಾದ ಜೋಡಿ ಬೇಕು, ನನಗೊಂದು ಬಲವಾದ ಬಂಧನ ಬೇಕು, ನನ್ನನ್ನು ಅರ್ಥ ಮಾಡಿಕೊಳ್ಳುವ ಒಂದು ಗುಂಪು ಅಂದರೆ ಹರ್ಡ್ ಬೇಕು ಎಂಬ ತೀವ್ರವಾದ ಹಂಬಲ. ಈಗ ನಿಮ್ಮ ಆಂತರಿಕ ಸಂಘರ್ಷವನ್ನು ಗಮನಿಸಿ. ಒಂದು ಕಡೆ ನಿಮ್ಮ ಆತ್ಮ ವಿಸ್ತಾರ ಬಯಸುತ್ತದೆ, ಇನ್ನೊಂದು ಕಡೆ ಅದೇ ಆತ್ಮ ಆಳವಾದ ಬಂಧನ ಬಯಸುತ್ತದೆ. ಬಂಧನಕ್ಕೆ ಒಳಗಾದರೆ ವಿಸ್ತಾರ ಕಳೆದು ಹೋಗುತ್ತದೆ ಎಂಬ ಭಯ, ವಿಸ್ತಾರದಲ್ಲೇ ಉಳಿದರೆ ಬಂಧನ ಸಿಗದೆ ಒಂಟಿತನದ ಭಯ. ಈ ದೈವಿಕ ಗೊಂದಲವೇ ನಿಮ್ಮನ್ನು ಚಂಚಲ ಮತ್ತು ಭಯದ ಜಿಂಕೆಯಂತೆ ಮಾಡುತ್ತದೆ. ಈ ದೈವಿಕ ಗೊಂದಲ, ಈ ಪ್ಯಾರಡಾಕ್ಸ್ ಕೇವಲ ಒಂದು ಸಿದ್ಧಾಂತವಲ್ಲ. ಇದೇ ಕ್ಷಣದಲ್ಲಿ ಇದು ನಿಮ್ಮ ವೃತ್ತಿಜೀವನವನ್ನು ಮತ್ತು ನಿಮ್ಮ ಅತ್ಯಮೂಲ್ಯವಾದ ಸಂಬಂಧಗಳನ್ನು ಹೇಗೆ ನಿಧಾನವಾಗಿ ಹಾಳು ಮಾಡುತ್ತಿದೆ ಎಂದು ತಿಳಿದುಕೊಳ್ಳುವ ಸಮಯ. ವಿಶೇಷವಾಗಿ ಮೂವತ್ತರಿಂದ ಐವತ್ತು ವರ್ಷದ ವಯಸ್ಸಿನವರು ಇದನ್ನು ಬಹಳ ಆಳವಾಗಿ ಗಮನಿಸಿ. ಮೊದಲನೆಯದಾಗಿ, ನಿಮ್ಮ ವೃತ್ತಿಜೀವನದಲ್ಲಿ ಅಂದರೆ ಕೆರಿಯರ್ನಲ್ಲಿ ನೀವು jack of all trades, master of none ಆಗಿಬಿಡುತ್ತೀರಿ. ನಿಮಗೆ ಹತ್ತು ವಿಷಯಗಳು ಗೊತ್ತಿರುತ್ತವೆ, ಆದರೆ ಒಂದರಲ್ಲೂ ನೀವು ದೃಢವಾಗಿ ನಿಲ್ಲುವುದಿಲ್ಲ. ಆಫೀಸ್ನಲ್ಲಿ ನಿಮ್ಮ ಸೌಮ್ಯ ಸ್ವಭಾವದಿಂದಾಗಿ ನೀವು ಎಲ್ಲರ ಕೆಲಸವನ್ನೂ ಮಾಡಿಕೊಡುತ್ತೀರಿ. ಆದರೆ ಪ್ರಮೋಷನ್ ಅಥವಾ ಗುರುತಿಸುವಿಕೆಯ ಸಮಯ ಬಂದಾಗ ನಿಮ್ಮನ್ನು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಯಾಕೆಂದರೆ ಒಂದು ಸ್ಟ್ರಾಂಗ್ ನಿರ್ಧಾರ ತೆಗೆದುಕೊಳ್ಳಲು, ಇಲ್ಲ ಎಂದು ಹೇಳಲು ಅಥವಾ ನಿಮ್ಮ ಹಕ್ಕಿಗಾಗಿ ಹೋರಾಡಲು ನಿಮ್ಮ ಸೌಮ್ಯ ಸ್ವಭಾವವೇ ನಿಮಗೆ ಅಡ್ಡಿ ಬರುತ್ತದೆ. ನಿಮ್ಮ ಮೃದುತ್ವವನ್ನೇ ಜಗತ್ತು ದುರ್ಬಲತೆ ಎಂದು ತಪ್ಪಾಗಿ ಭಾವಿಸುತ್ತದೆ. ಇನ್ನು ನಿಮ್ಮ ಸಂಬಂಧಗಳಲ್ಲಿ ಅಂದರೆ ರಿಲೇಶನ್ಶಿಪ್ನಲ್ಲಿ ಇದು ಬಹಳ ಸೂಕ್ಷ್ಮವಾದದ್ದು. ನೀವು ಎಲ್ಲರನ್ನೂ ಪ್ರೀತಿಸುತ್ತೀರಿ, ಆದರೆ ಒಬ್ಬ ವ್ಯಕ್ತಿಗೆ ಪೂರ್ಣವಾಗಿ ನಿಮ್ಮನ್ನು ನೀವು ಅರ್ಪಿಸಿಕೊಳ್ಳಲು ಹಿಂಜರಿಯುತ್ತೀರಿ. ಯಾಕೆಂದರೆ ಆ ಅರ್ಪಣೆ, ಆ commitment ನಿಮ್ಮ ವಿಸ್ತಾರದ ಅಂದರೆ ವಿತಾಣಿಯ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುತ್ತದೆ ಎಂಬ ನಿಮ್ಮ ಆತ್ಮ ಹೆದರುತ್ತದೆ. ಈ ವ್ಯಕ್ತಿಗೆ ನಾನು ಕಮಿಟ್ ಆದರೆ ನನ್ನ ಉಳಿದ ಆಪ್ಷನ್ಗಳು ಮುಚ್ಚಿಹೋಗುತ್ತವೆ ಎಂಬ ಆತಂಕ. ಇದರಿಂದ ಯಾವ ಸಂಬಂಧವೂ ಆಳವಾಗದೆ ಎಲ್ಲವೂ ಮೇಲ್ಮಟ್ಟದಲ್ಲೇ ಉಳಿದುಬಿಡುತ್ತದೆ. ನೀವು ನಾನ್ ಕಮಿಟಲ್ ಅಥವಾ ಗೊಂದಲದಲ್ಲಿರುವ ವ್ಯಕ್ತಿಯಾಗಿ ಕಾಣುತ್ತೀರಿ. ಹಾಗಾದರೆ ಈ ಸಂಘರ್ಷದಿಂದ ಹೊರಬರುವ ದಾರಿ ಯಾವುದು? ನಿಮ್ಮ ಈ ಸುಂದರವಾದ ಮೃದುವಾದ ಶಕ್ತಿಯನ್ನು ಹೀಗೆಯೇ ವ್ಯರ್ಥವಾಗಲು ಬಿಡುವೆದೆ? ಖಂಡಿತವಲ್ಲ. ಪರಿಹಾರ ನಿಮ್ಮ ಸೌಮ್ಯ ಸ್ವಭಾವವನ್ನು ಬಿಡುವುದರಲ್ಲಿಲ್ಲ, ಬದಲಾಗಿ ಆ ಸೌಮ್ಯ ಸ್ವಭಾವಕ್ಕೆ ಒಂದು ಕೇಂದ್ರವನ್ನು ಕೊಡುವುದರಲ್ಲಿದೆ. ನಿಮ್ಮ ಚದುರಿದ ಶಕ್ತಿಯನ್ನು ಒಗ್ಗೂಡಿಸುವ ಆ ಒಂದು ಸೂತ್ರ ಯಾವುದು? ಆ ದಾರಿಯೇ ನಿಮ್ಮ ಕೇಂದ್ರವನ್ನು ಅಂದರೆ ಕೋರ್ ಅನ್ನು ಸ್ಥಾಪಿಸುವುದರಲ್ಲಿದೆ. ಇದನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳಿ. ಜಿಂಕೆಯು ಗುಂಪಿನಲ್ಲಿದ್ದಾಗ ಅದಕ್ಕೆ ಒಬ್ಬ ನಾಯಕ ಅಂದರೆ ಪ್ಯಾಕ್ ಲೀಡರ್ ಇದ್ದಾಗ ಅದು ಬಲವಾಗಿರುತ್ತದೆ. ಒಂಟಿಯಾದಾಗ ಅದು ದುರ್ಬಲ. ಹಾಗೆಯೇ ನಿಮ್ಮ ಜೀವನಕ್ಕೆ ಒಂದು ಆಧ್ಯಾತ್ಮಿಕ ಲಂಗರು ಬೇಕು, ಒಂದು ಕೋರ್ commitment ಬೇಕು. ಈಗ ಒಂದು ಕ್ಷಣ ಕಣ್ಣು ಮುಚ್ಚಿ ನಿಮ್ಮ ಜೀವನದಲ್ಲಿ ಆ ಒಂದು ಕೇಂದ್ರ ಯಾವುದು ಎಂದು ಯೋಚಿಸಿ. ಅದು ನಿಮ್ಮ ಒಂದು ಮುಖ್ಯ ಗುರಿಯಾಗಿರಬಹುದು, ಅದು ನಿಮ್ಮ ಒಂದು ಮುಖ್ಯ ಸಂಬಂಧವಾಗಿರಬಹುದು, ಅಥವಾ ಅದು ನಿಮ್ಮ ಒಂದು ಜೀವನದ ಸಿದ್ಧಾಂತ ಅಥವಾ ನಿಮ್ಮ ದೇವರೂ ಆಗಿರಬಹುದು.
ಮೊದಲನೇ ಹೆಜ್ಜೆ, ಆ ಒಂದು ಕೇಂದ್ರವನ್ನು ಅಂದರೆ ಕೋರ್ ಅನ್ನು ಮೊದಲು ದೃಢವಾಗಿ ಸ್ಥಾಪಿಸಿ. ಅದಕ್ಕೆ ನೂರು ಪರ್ಸೆಂಟ್ ಬದ್ಧರಾಗಿರಿ. ಆ ವಿಷಯದಲ್ಲಿ ನಿಮ್ಮ ಮನಸ್ಸು ಹರಡಿಕೊಳ್ಳಲು ಬಿಡಬೇಡಿ. ಎರಡನೆಯ ಹೆಜ್ಜೆ ಮತ್ತು ಅತ್ಯಂತ ಮುಖ್ಯವಾದದ್ದು, ಈಗ ನಿಮ್ಮ ವಿಸ್ತಾರಗೊಳ್ಳುವ ಅಂದರೆ ವಿತಾಣಿ ಶಕ್ತಿಯನ್ನು ಬಳಸಿ. ಆದರೆ ಆ ಕೇಂದ್ರವನ್ನು ಅಂದರೆ ಕೋರ್ ಅನ್ನು ಬೆಂಬಲಿಸಲು, ಬೆಳೆಸಲು ಮತ್ತು ಅಲಂಕರಿಸಲು ಮಾತ್ರ ನಿಮ್ಮ ಈ ವಿಸ್ತಾರಗೊಳ್ಳುವ ಸ್ವಭಾವವನ್ನು ಬಳಸಿ. ಉದಾಹರಣೆಗೆ, ನಿಮ್ಮ ಕೋರ್ ಗುರಿಯನ್ನು ನಿಶ್ಚಯಿಸಿಕೊಂಡು ನಿಮ್ಮ ಸೌಮ್ಯ ಮಾತಿನಿಂದಲೇ ಜಗತ್ತಿನ ಸಹಾಯ ಪಡೆದು ಆ ಗುರಿಯನ್ನು ತಲುಪಿ. ನಿಮ್ಮ ಹರಡಿಕೊಳ್ಳುವ ಸ್ವಭಾವವನ್ನು ಆ ಗುರಿಗಾಗಿ ರಿಸರ್ಚ್ ಮಾಡಲು ಬಳಸಿ. ನಿಮ್ಮ ಕೋರ್ ಸಂಬಂಧವನ್ನು ಗಟ್ಟಿಯಾಗಿಟ್ಟುಕೊಂಡು ನಿಮ್ಮ ಮೃದು ಸ್ವಭಾವದಿಂದ ಆ ಸಂಬಂಧವನ್ನು ಪ್ರತಿದಿನ ಸುಂದರಗೊಳಿಸಿ. ಯಾವಾಗ ನಿಮ್ಮ ಜೀವನದಲ್ಲಿ ಒಂದು ಕೇಂದ್ರವಿರುವುದಿಲ್ಲವೋ ಆಗ ನಿಮ್ಮ ಶಕ್ತಿ ಚದರಿ ನೀವು ದುರ್ಬಲರಾಗುತ್ತೀರಿ. ಆದರೆ ಯಾವಾಗ ನಿಮ್ಮ ಜೀವನಕ್ಕೆ ಒಂದು ಬಲವಾದ ಕೇಂದ್ರ ಸಿಗುತ್ತೆಯೋ ಆಗ ನಿಮ್ಮ ಮೃದುತ್ವವೇ, ನಿಮ್ಮ ಸೌಮ್ಯ ಶಕ್ತಿಯೇ ನಿಮ್ಮ ಅತ್ಯಂತ ದೊಡ್ಡ ಶಕ್ತಿಯಾಗಿ, ಒಂದು ಕವಚವಾಗಿ ಬದಲಾಗುತ್ತದೆ. ಹಾಗಾದರೆ ನಿಮ್ಮನ್ನು ದುರ್ಬಲ ಎಂದು ಕರೆಯುವ ಜಗತ್ತಿಗೆ ನಿಮ್ಮ ಸೌಮ್ಯ ಶಕ್ತಿಯ ನಿಜವಾದ ಪರಿಚಯ ಮಾಡಿಕೊಡುವ ಆ ಕೇಂದ್ರ ಯಾವುದು? ಆತ್ಮೀಯರೇ, ನಿಮ್ಮ ಈ ಮೃಗಶಿರ ಸ್ವಭಾವ ಒಂದು ವರ, ಅದನ್ನು ಶಾಪವನ್ನಾಗಿ ಮಾಡಿಕೊಳ್ಳಬೇಡಿ. ನೀವು Confused ಅಲ್ಲ, ನಿಮ್ಮ ಮನಸ್ಸು ವಿಸ್ತಾರವಾದದ್ದು. ನೀವು ದುರ್ಬಲರಲ್ಲ, ನೀವು ಸೌಮ್ಯ ಶಕ್ತಿಯುಳ್ಳವರು. ನಿಮಗೆ ಬೇಕಾಗಿರುವುದು ಒಂದೇ ಒಂದು ಕೇಂದ್ರ. ಆ ಕೇಂದ್ರವನ್ನು ಇಂದೇ ಹುಡುಕಿಕೊಳ್ಳಿ. ನಿಮ್ಮ ಚದುರಿದ ಶಕ್ತಿಯನ್ನೆಲ್ಲ ಒಗ್ಗೂಡಿಸಿ ಆ ಕೇಂದ್ರದ ಕಡೆಗೆ ಹರಿಯಲು ಬಿಡಿ. ಆಗ ನೋಡಿ ನಿಮ್ಮ ಜೀವನ ಹೇಗೆ ಅರಳುತ್ತದೆ. ಈಗ ಈ ಆಳವಾದ ಸತ್ಯ, ಈ ಚದುರಿದ ಹುಡುಕಾಟದಿಂದ ಕೇಂದ್ರಿತ ವಿಸ್ತಾರಕ್ಕೆ ಆಗುವ ಈ ರೂಪಾಂತರ, ಇದು ನಿಮ್ಮ ಆತ್ಮಕ್ಕೆ ತಲುಪಿದ್ದರೆ ನಾನು ನಿಮಗೊಂದು ಸಂಕಲ್ಪ ಮಾಡಲು ಹೇಳುತ್ತೇನೆ. ಕಾಮೆಂಟ್ ಬಾಕ್ಸ್ನಲ್ಲಿ ಕೇವಲ ಈ ಎರಡು ಶಬ್ದಗಳನ್ನು ಬರೆಯಿರಿ: ಕೇಂದ್ರೀತ ವಿಸ್ತಾರ. ಇದು ನಿಮಗೆ ನೀವು ಕೊಟ್ಟುಕೊಳ್ಳುವ ಭರವಸೆ. ನನ್ನ ಶಕ್ತಿ ಇನ್ನು ಚದುರುವುದಿಲ್ಲ, ಅದು ನನ್ನ ಕೇಂದ್ರದ ಸುತ್ತ ಬೆಳೆಯುತ್ತದೆ ಎಂಬ ದೃಢ ಸಂಕಲ್ಪ. ಈ ಸಂಕಲ್ಪವನ್ನು ನೀವು ಬರೆಯುವಾಗಲೇ ನೀವು ಇನ್ನೂ ನಮ್ಮ Jyotishya Vani ಕುಟುಂಬಕ್ಕೆ ಸೇರಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಿ. ನಮ್ಮ ಈ ಆತ್ಮದ ಅನ್ವೇಷಣೆಯ ಪಯಣದಲ್ಲಿ ಜೊತೆಯಾಗಿರಿ. ನಿಮ್ಮೊಳಗಿನ ಆ ಕೇಂದ್ರ ನಿಮಗೆ ಶೀಘ್ರವಾಗಿ ಸಿಗಲಿ ಎಂದು ಹಾರೈಸುತ್ತೇನೆ. ಶಾಂತಿಯಿಂದಿರಿ. ಓಂ ಶಾಂತಿ.